ರಾಜ್ಯ ವಿಶ್ವಕರ್ಮ ಮಹಾಮಂಡಳ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜ್ರವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಜಯಂತಿ ಪ್ರಯುಕ್ತ ಮಹಾಮಂಡಲದ ಕೇಂದ್ರ ಕಚೇರಿ ಚಾಮರಾಜಪೇಟೆಯಲ್ಲಿರುವ ವಿಶ್ವಕರ್ಮ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸಿ ಸಮಸ್ತ ಕುಲಬಾಂಧವರಿಗೆ ಜಯಂತಿಯ ಶುಭಾಶಯ ತಿಳಿಸಿದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಂಕರ್ ಸೇರಿದಂತೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಇದೇ ಸಂದರ್ಭದಲ್ಲಿ ಆಗಮಿಸಿದ ಗಣ್ಯರಿಗೆ ರಾಜ್ಯಾಧ್ಯಕ್ಷರಾದ ರವರು ಅಭಿನಂದಿಸಿ ಸನ್ಮಾನಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸಮುದಾಯದ ಏಳಿಗೆಗೆ ಮತ್ತು ಸಮುದಾಯದ ಮುಖಂಡರಿಗೆ ರಾಜಕೀಯದ ಪಕ್ಷಗಳು ನೀಡಬೇಕು ಎಂದು ಅಭಿಪ್ರಾಯಿಸಿದರು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ವಿಶ್ವಕರ್ಮ ಜಯಂತ್ಯೋತ್ಸವದ ರಾಜ್ಯದ ಎಲ್ಲ ಬಂಧುಗಳಿಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಎಲ್ಲ ಸರ್ವ ಸದಸ್ಯರು ಒಂದು ನಮಸ್ಕರಿಸಿ ಈ ಒಂದು ಮೂವತ್ತೈದು ಲಕ್ಷ ಇರುವ ವಿಶ್ವಕರ್ಮ ಜನಾಂಗ ಸಂಘಟನೆಯಿಂದ ಇನ್ನೂ ಬಹಳ ಎತ್ತರಕ್ಕೆ ಹೋಗ್ಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ ಜೊತೆಗೆ ಈ ದೈವಶಿಲ್ಪಿ ವಿಶ್ವಕರ್ಮನ ಮನೆಯಲ್ಲಿ ಪ್ರತಿಯೊಬ್ಬ ಜನಾಂಗನೂ ಮನೆಯಲ್ಲಿ ಪೂಜೆ ಮಾಡಿದ್ರೆ ಅವರಿಗೆ ಭಾಳ ಅನುಕೂಲಗಳಾಗುತ್ತೆ ಯಾವುದೇ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ ಇಡೀ ರಾಜ್ಯದ ಜನ ವಿಶ್ವಕರ್ಮನ ಪೂಜೆ ಮಾಡಬೇಕು ವಿಶ್ವಕರ್ಮನಿಗೋಸ್ಕರ ಈ ನಾವೆಲ್ಲ ದೈವಶಿಲ್ಪಿ ವಿಶ್ವಕರ್ಮ ಪೂಜೆ ಮಾಡಿ ಭಾಳಷ್ಟು ಎತ್ತರಕ್ಕೆ ಬಂದಿದ್ದೀವಿ ತಾವು ಸಹ ವಿಶ್ವಕರ್ಮನ ಪೂಜೆ ಮಾಡಿ ಎತ್ತರಕ್ಕೆ ಬರಬೇಕು ಅಂತ ಕೇಳ್ಕೊಡ್ತೀನಿ ಜೊತೆಗೆ ಈ ನಮ್ಮ ಪ್ರಧಾನ ಹೆಚ್ಚಿನ ಪ್ರಧಾನಮಂತ್ರಿಯವರು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ವಿಶ್ವಕರ್ಮನ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನರೇಂದ್ರ ಮೋದಿಜಿಯವರ ಜನನ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸುಮಾರು ಹದಿನೈದು ಸಾವಿರ ಕೋಟಿಗಳನ್ನು ವಿಶ್ವಕರ್ಮ ಕುಶಲಕರ್ಮಿಗಳಿಗೆ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ ಈ ದೇಶದ ಜನ ಅದನ್ನು ಬಳಸ್ಕೋಬೇಕು ಅದರಿಂದ ನಾವು ಮೇಲಕ್ಕೆ ಬರಬೇಕು ಅಂತೇಳಿ ಇನ್ನೊಂದು ಸಮಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮುದಾಯಗಳ ನಿಗಮ ಮಾಡಿದ್ದಾರೆ ಆ ನಿಗಮದಲ್ಲಿ ಪ್ರತಿಯೊಬ್ಬರೂ ಲೋನ್ ಪಡ್ಕೋಬೇಕು ನಮಗೆ ಯಾಕೆ ನಮಗೆ ಯಾಕೆ ಅಂತ ನಾವೇನಾದರೂ ಹಿಂದಿಗೆ ಬಿದ್ದರೆ ಖಂಡಿತವಾಗಿ ನಾವು ಮುಂದಕ್ಕೆ ಬರೋಲ್ಲ ಆದ್ದರಿಂದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮುದಾಯ ನಿಗಮದ ಅನುಕೂಲಗಳನ್ನು ಪಡ್ಕೊಳ್ಳಿ ಜೊತೆಗೆ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ ಆ ಎಂಬತ್ತೈದು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಬೇಕು ಮತ್ತು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ದಯಮಾಡಿ ನೇಮಕ ಮಾಡಬೇಕು ಇಲ್ಲ ಅಂತ ಹೇಳಿದರೆ ರಾಜ್ಯಾದ್ಯಂತ ಹೋರಾಟ ಮಾಡೋಷ್ಟು ಸ್ಥಿತಿ ಬರುತ್ತೆ ಬರಬಾರ್ದು ಯಾಕಂದರೆ ನಮ್ಮ ಹಿಂದೂ ಧರ್ಮನ ಎತ್ತಿ ಹಿಡಿತಾ ಇರೋದು ವಿಶ್ವಕರ್ಮ ಜನಾಂಗದವರು ಎಲ್ಲ ಜನಾಂಗಕ್ಕೂ ಬೇಕಾದಂಥ ವಿಶ್ವಕರ್ಮರು ನಾವು ನಮ್ಮನ್ನು ನಿಜವಾಗಿ ಈ ರಾಜ್ಯ ಸರ್ಕಾರ ರಾಜಕೀಯದಲ್ಲಿ ಬೆಳೆಸಬೇಕು ರಾಜಕೀಯದಲ್ಲಿ ನಮ್ಮನ್ನು ಉಳಿಸ್ಕೋಬೇಕು ಯಾಕಂದರೆ ನಮ್ಮಲ್ಲಿ ಯಾರು ದೊಡ್ಡಂಥ ರಾಜಕೀಯ ಸ್ಥಾನಮಾನಗಳಿಲ್ಲ ಇದ್ದಿದ್ದಂಥ ಇಬ್ಬರಿದ್ದರೂ ಅವರಿಬ್ಬರು ಯಾರು ಕೆಲಸ ಮಾಡಲಿಲ್ಲ ವಿಶ್ವಕರ್ಮ ಜನಾಂಗನ ಯಾರೂ ಗೊತ್ತಲಿಲ್ಲ ಆದ್ದರಿಂದ ಈ ರಾಜ್ಯದ ಜನ ಈ ರಾಜ್ಯದ ಜನಾಂಗ ಒಗ್ಗಟ್ಟಾಗಬೇಕು ಒಗ್ಗಟ್ಟಾಗಿ ನಾವೆಲ್ಲರೂ ವಿಶ್ವಕರ್ಮ ಜನ ಪೂಜೆ ಮಾಡಬೇಕು ಜೊತೆಗೆ ವಿಶ್ವಕರ್ಮನ ಜನಾಂಗನ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು ಅಂತ ಹೇಳ್ತಾ ನನ್ನ ಈ ಒಂದು ವಿಶ್ವಕರ್ಮ ಜಯಂತೋತ್ಸವ ಇವತ್ತು ನಾವು ಏನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಮಾಡಿದೆ ಅದೇ ರೀತಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರು ಪೂಜೆಯನ್ನು ಮಾಡಿ ವಿಶ್ವಕರ್ಮ ಜನಾಂಗ ಒಗ್ಗಟ್ಟಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಂಡು ರಾಜ್ಯದ ರಾಜಕೀಯದಲ್ಲಿ ಮುನ್ನಡಿಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ವಿಶ್ವಕರ್ಮ ಸರ್ ಜೊತೆ ಬೇಡಿಕೆ ಇದೆಯಾ ಸರ್ ರಾಜ್ಯದಲ್ಲಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಶ್ವಕರ್ಮರನ್ನ ಕಡೆಗಣಿಸಿದ್ದಾರೆ ಯಾಕಂದರೆ ವಿಶ್ವಕರ್ಮ ಜಯಂತ್ಯೋತ್ಸವ ಅವತ್ತು ಮಾಡಿದ್ರು ಒಂಬತ್ತು ವರ್ಷಗಳಾಯಿತು ಇದುವರೆಗೂ ವಿಶ್ವಕರ್ಮನ ಯಾವುದೇ ರಾಜಕೀಯ ಸ್ಥಾನಮಾನಗಳನ್ನ ಕೊಡಲಿಲ್ಲ ಅವರು ಆದ್ದರಿಂದ ನಮಗೂ ಭಾಳಷ್ಟು ನೋವಾಗಿದೆ ಜೊತೆಗೆ ವಿಶ್ವಕರ್ಮರಿಗೆ ಏನು ಎಲ್ಲ ಜನಾಂಗಕ್ಕೂ ಎಲ್ಲ ಜನಾಂಗಕ್ಕೂ ನಿಗಮ ಮಾಡಿದ್ದಾರೆ ಆದರೆ ನಮ್ಮ ವಿಶ್ವಕರ್ಮ ಜನಾಂಗದ ನಿಗಮದಲ್ಲಿರುವಂಥದ್ದು ಎಂಬತ್ತೈದು ಕೋಟಿನ ಅವರು ಮನ್ನಾ ಮಾಡಲಿಲ್ಲ ಹಿಂದುಳಿದ ವರ್ಗಕ್ಕೆ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದ ತಕ್ಷಣವೇ ನಾನ್ನೂರ ಇಪ್ಪತ್ತು ಕೋಟಿಗಳನ್ನ ಹಿಂದುಳಿದ ವರ್ಗದ ದುಡ್ಡು ಮನ್ನಾ ಮಾಡೋರು ನಮ್ಮ ಜನಾಂಗದ್ದು ಮನ್ನಾ ಮಾಡಿಲ್ಲ ಆದ್ದರಿಂದ ನಾವೇನು ಸರ್ಕಾರಕ್ಕೆ ಕೇಳ್ಕೊಡ್ತೀವಿ ಅಂದರೆ ವಿಶ್ವಕರ್ಮ ಜನಾಂಗನ ಗುರುತಿಸಿ ನೋಡಿ ಮುಂಬರುವಂಥ ನಗರಸಭಾ ಸದಸ್ಯತ್ವ ಸದಸ್ಯತ್ವಗಳನ್ನ ನೀವು ನಾಮನಿರ್ದೇಶಕರನ್ನಾದರೂ ಮಾಡಿ ಇಲ್ಲ ಅಂದರೆ ನಮಗೊಂದು ಐವತ್ತು ಟಿಕೆಟ್ ಆದರೂ ಕೊಡಿ ನಾವು ಐವತ್ತು ಜನಕ್ಕೆ ನೀವು ಟಿಕೆಟ್ ಕೊಟ್ಟರೆ ಸೋಲ್ತೀವೋ ಗೆಲ್ತೀವೋ ಒಂದ್ಸಲಿ ಸೋಲಿ ಮತ್ತಿನ್ನೊಂದ್ಸಲಿ ಗೆದ್ದೇ ಗೆಲ್ತೀವಿ ಯಾಕಂದರೆ ನಮ್ಮಲ್ಲಿನೂ ಆರ್ಥಿಕವಾಗಿ ಚೆನ್ನಾಗಿದ್ದು ನಾವು ನಾವೇನು ಆರ್ಥಿಕವಾಗಿ ಯಾಕಂದರೆ ಸ್ವಾಭಿಮಾನ ಜಾಸ್ತಿ ನಮಗೆ ಯಾರ ಮನೆ ಭಾಗಲೂ ಹೋಗಿ ನಾವು ಕಾಲು ಹಿಡಿಯೋಲ್ಲ ಯಾರ ಮನೆ ಭಾಗಲತ್ತೂ ನಾವೇನು ಕೇಳಲ್ಲ ಆದ್ದರಿಂದ ನಾವು ಸ್ವಾರ್ಥಿಗಳು ಅಂತೇಳಿ ಅವರು ಹೇಳ್ತಾರೆ ಯಾಕಂದರೆ ವಿಶ್ವಕರ್ಮರು ಯಾರನ್ನೂ ಕೇಳಲ್ಲ ಯಾರ ಹತ್ರನೂ ಅವ್ರು ಕೇಳಿ ಅವರು ಇದು ಮಾಡಲ್ಲ ಆದ್ದರಿಂದ ವಿಶ್ವಕರ್ಮರು ಸ್ವಾರ್ಥಿಗಳು ಅವರು ಸ್ವಾರ್ಥಿಗಳಾಗಿರೋದ್ರಿಂದನೇ ಅವರು ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರು ಬದುಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ವಿಶ್ವಕರ್ಮ ಚಿನ್ನ ಬೆಳ್ಳಿ ಕೆಲಸ ಮಾಡೋರಿಗೆ ಭಾಳಷ್ಟು ತೊಂದರೆ ಆಗಿದೆ ಯಾಕಂದರೆ ಪೊಲೀಸರು ಇವಾಗಲೂ ರೈಡ್ ಮಾಡ್ತಾರೆ ಇವಾಗಲೂ ಅವ್ರು ನಡ್ಕೊಂಡು ಹೋಗ್ತಾರೆ ಇವಾಗಲೂ ತೊಂದರೆ ಕೊಡ್ತಾ ಇದ್ದಾರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ತಪ್ಪಿಸ್ಬೇಕು ಅದನ್ನು ಚಿನ್ನ ಬೆಳ್ಳಿ ಕೆಲಸಗಳನ್ನ ಅದೇ ಸಹ ಅದೇ ರೀತಿ ಸರ್ಕಾರದಲ್ಲಿ ನಮ್ಮ ಸರ್ಕಾರದಲ್ಲಿ ಮತ್ತು ಕೇಂದ್ರ ಸರ್ಕಾರದಲ್ಲಿ ಮೀಸಲಾತಿ ಕೊಡಬೇಕು ವಿಶ್ವಕರ್ಮ ಜನಾಂಗಕ್ಕೆ ಏನು ನಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನೀವೇನು ಮೀಸಲಾತಿಗಳು ಕೊಟ್ಟಿದ್ದೀರಿ ಅದೇ ರೀತಿ ನಮ್ಮ ಜನಾಂಗಕ್ಕೂ ಕೂಡ ಮೀಸಲಾತಿ ಕೊಡಬೇಕು ಅಂತ ಈ ಸಮಯದಲ್ಲಿ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್ ತುಂಬ ಎಲ್ಲ ಅವಕಾಶಗಳು ಯಾರು ಎಲ್ಲೋಗಿ ಯಾರನ್ನ ಭೇಟಿ ಮಾಡೋಕ್ಕೂ ತುಂಬ ಜನಕ್ಕೆ ಗೊತ್ತಿಲ್ಲ ಗೆದ್ದು ಜನಕ್ಕೆ ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಗೆದ್ರೆ ಅವರು ಕೂಲಿ ಕೆಲಸ ಮಾಡುವಂಥದ್ದು ನಮ್ಮ ಜನಾಂಗ ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಅವ್ರ ಬಾಡ್ಗೆ ಅವ್ರು ಚಿನ್ನ ಕೆಲಸ ಮಾಡ್ತಾ ಇರ್ತಾರೆ ಕಾರ್ಪೆಂಟರ್ ಕೆಲಸ ಮಾಡೋರು ಅವ್ರ ಪಾಡ್ ಅವ್ರು ಕಾರ್ಪೆಂಟ್ರ್ ಕೆಲಸ ಮಾಡ್ತಾ ಇದ್ದಾರೆ ನಮ್ಮಂಥ ಲೀಡ್ರ್ಗಳು ಏನಾದರೂ ಪ್ರಚಾರ ಮಾಡಿ ಅವ್ರನ್ನ ಕರೆಸಿ ಇಂತಿಂಥ ಜಾಗದಲ್ಲಿ ಹೋಗಿ ಬ್ಯಾಂಕ್ ಹೋಗಿ ಸಂಪರ್ಕ ಮಾಡಿ ಅಂತ ನಾವು ಹೇಳಬೇಕು ಸಂಪರ್ಕ ಮಾಡೋದೇ ಇಲ್ಲ ಬ್ಯಾಂಕಲ್ಲಿ ನಮ್ಮೂರು ಕೇಳಿದ್ರೆ ಕೊಡ್ತಾರೆ ಇಲ್ಲಂದರೆ ಕೊಡಲ್ಲ ವಿಶ್ವಕರ್ಮ ಸಮುದಾಯ ನಿಮಗೆ ನಿಗಮದಲ್ಲಿ ಕೇವಲ ಹತ್ತು ಕೋಟಿ ಕೊಟ್ಬಿಟ್ರೆ ನಾವೇನು ತಗೊಳಕ್ಕಾಗುತ್ತೆ ಕೇವಲ ಹತ್ತು ಕೋಟಿ ಕೊಡ್ತಾರೆ ಇಪ್ಪತ್ತೈದು ಕೋಟಿ ಕೊಡ್ತಾರೆ ಹದಿನೈದು ಕೋಟಿ ತೆಗೆದು ಇನ್ನೊಂದಕ್ಕೆ ಹಾಕ್ತಾರೆ ಆದ್ದರಿಂದ ನಮ್ಮ ಜನಾಂಗ ಉದ್ಧಾರ ಆಗಬೇಕಾದ್ರೆ ಕೇವಲ ಇನ್ನೂರು ಕೋಟಿ ಆದರೂ ಕೊಡಬೇಕು ಅವರು ಒಂದು ಇನ್ನೂರು ಕೋಟಿ ಕೊಟ್ಟರೆ ನಿಜವಾಗಿ ನಾವು ಉದ್ಧಾರ ಆಗ್ತೀವಿ ನೀವು ಉದ್ಧಾರ ಆಗಿ ಆಗಿ ಅಂದರೆ ನಮ್ಗೆ ಏನೂ ಸಹಾಯ ಇಲ್ಲದ್ರೆ ನಾವು ಹೆಂಗು ಉದ್ಧಾರ ಆಗಲಿಕ್ಕಾಗುತ್ತೆ ರಾಜಕೀಯ ಸ್ಥಾನಮಾನಕ್ಕೆ ಸಿಗಲಿ ನಮಗೂ ನಾವು ಏನಾದರೂ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ ನಮಗೆ ಸಬ್ಸಿಡಿ ರೀತಿಯಲ್ಲಿ ಅಂದರೆ ನಮಗೆ ಅಂತ ಮೀಸಲಾತಿ ಮಾಡಬೇಕು ರಾಜಕೀಯದ ಮೀಸಲಾತಿ ವಿಶ್ವಕರ್ಮರು ಮಾಡಿದ್ರೆ ಏನು ಇವಾಗ ಪರಿಶಿಷ್ಟ ಬಂಗಡ ಪರಿಶಿಷ್ಟ ಜಾತಿಯವರಿಗೆ ನೀನು ಇವಾಗ ಐವತ್ತೈದು ಜನಕ್ಕೆ ಮೀಸಲಾತಿ ಕೊಟ್ಟಿದ್ದೀರಿ ಎಮ್ ಎಲ್ ಎಮ್ ಪಿ ಆಗಲಿಕ್ಕೆ ಮೀಸಲಾತಿ ಕೊಟ್ಟಿದ್ದೀರಿ ಅದೇ ರೀತಿ ವಿಶ್ವಕರ್ಮ ಜನಾಂಗಕ್ಕೂ ನೀವು ಮೀಸಲಾತಿ ಕೊಡಬೇಕು ಇದು ಕೇಂದ್ರ ಸರ್ಕಾರಕ್ಕೂ ಒತ್ತಾಯಿಸ್ತಾ ಇದ್ದೀನೋ ರಾಜ್ಯ ಸರ್ಕಾರಕ್ಕೂ ಒತ್ತಾಯಿಸ್ತಾ ಇದ್ದೀವಿ ದಯಮಾಡಿ ನಮ್ಗೆ ಅದೊಂದು ಮಾಡಿಕೊಟ್ರೆ ನಾ ನಿಜವಾಗಿ ನಾವು ನಮ್ಮ ಒಂದು ನೆಲೆ ಕಾಣ್ತೀವಿ ನಮ್ಗೆ ಕೊಡಬೇಕಂತ ಕೌಶಲ್ಯ ನಾವು ಕೌಶಲ್ಯ ಕೈಲಿ ಇದೆ ನಮಗೆ ನಮಗೇನಿಲ್ಲ ನಮ್ಗೆ ಲೋನ್ ಕೊಟ್ಟರೆ ಸರ್ಕಾರದಿಂದ ಒಂದು ಶೆಡ್ಗಳು ಕಟ್ಕೊಟ್ರೆ ಇಂಡಸ್ಟ್ರಿಯಲ್ ಶೆಡ್ಗಳು ಕಟ್ಕೊಟ್ರೆ ನಿಜವಾಗಿ ನಾವು ಅದನ್ನು ಅಭಿವೃದ್ಧಿ ಮಾಡ್ಕೋತೀವಿ ಸರ್ ಯಾಕಂದರೆ ನಮಗೆ ಶೆಡ್ಗಳಿಲ್ಲ ನಾವು ಇವಾಗಲೂ ಮರ ಕೆಲಸಗಳು ಕಾಲ್ ಕುಲಭೆ ಕೆಲಸಗಳು ನಾವು ಮರತ್ಗಳ ಕಡೆ ಮಾಡ್ತಾ ಇದ್ದೀವಿ ಮರತ್ಗಳಗಡೆ ಜೀವನ ನಡೆಸ್ತಾ ಇದ್ದೀವಿ ಮರದ ಕೆಳಗಡೆ ಮಾಡೋದರಿಂದ ನಮಗೆ ಶೆಡ್ಗಳಿಲ್ಲ ದಯಮಾಡಿ ಶೆಡ್ಗಳು ಕಟ್ಕೊಡೋ ಅಂಥ ವ್ಯವಸ್ಥೆ ಆಗುತ್ತೆ ಶೆಡ್ಗಳಿಲ್ಲ ಅಂತ ಹೇಳಿದ್ರೆ ಏನು ಅಭಿವೃದ್ಧಿ ಆಗ್ತಾರೆ ಏನೋ ಅದಕ್ಕೆ ತಕ್ಕನಾಗಿ ಏನೋ ಬ್ಯಾಂಕ್ನಿಂದ ಸಹ ಸಹಾಯ ಮಾಡಬೇಕು ಈಗ ಏನು ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ ಕುಶಲಕರ್ಮಿಗಳಿಗೆ ಅದನ್ನು ಪಡ್ಕೊಂಡಂಥ ಕೆಲಸ ಮಾಡ್ಕೋಬೇಕು ಅವರು ಪ್ರತಿಯೊಂದು ಬ್ಯಾಂಕ್ನಲ್ಲಿ ಹೋಗಿ ವಿಚಾರಣೆ ಮಾಡಬೇಕು ವಿಚಾರಣೆ ಮಾಡಿ ಸಂಘ ಸಂಸ್ಥೆ ಅಧ್ಯಕ್ಷರುಗಳು ಅವ್ರ ಗಮನಕ್ಕೆ ತಂದರೆ ತಾನೇ ನಾವು ಕೇಳಲಿಕ್ಕೆ ನಮ್ಮಲ್ಲಿ ಹೋಗಿ ಕೇಳಲಿಕ್ಕೆ ಆಗಲಿಲ್ಲ ಅಂದಮೇಲೆ ನಾವೇನು ಮಾಡಲಿಕ್ಕಾಗುತ್ತೆ ಆದ್ದರಿಂದ ದಯಮಾಡಿ ಎಲ್ಲ ಬ್ಯಾಂಕ್ಗಳಿಗೋಗಿ ಹೋಗಿ ಹದಿನೈದು ಸಾವಿರ ಕೋಟಿ ಕೊಟ್ಟಿದ್ದಾರಲ್ಲ ಅದು ಏನಾಯಿತು ಯಾರು ಕೊಡ್ತೀರಿ ಯಾವ ರೀತಿ ಕೊಡ್ತೀರಿ ಅಂತ ಕೇಳಿದ್ರೆ ಅದು ನಿಮಗೆ ಗಮನಕ್ಕೆ ಅವ್ರ ಗಮನಕ್ಕೆ ಬರುತ್ತೆ ಅವರು ಕೂಡ ಹೇಳಿ ಆಗಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅದು ವಿಶ್ವಕರ್ಮ ಜಯಂತ್ಯೋತ್ಸವ ಈ ನಾಡಿನ ಜನತೆಗೆ ಮತ್ತು ಈ ರಾಜ್ಯದ ಜನಾಂಗಕ್ಕೆ ಮತ್ತು ಈ ದೇಶದ ಎಲ್ಲ ವಿಶ್ವಕರ್ಮ ಕುಲ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ ಎಲ್ಲರೂ ಪ್ರತಿಯೊಬ್ಬರು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ ಮತ ಇಲ್ಲ ವಿಶ್ವಕರ್ಮಕ್ಕೆ ಜಾತಿ ಮತ ಇಲ್ಲ ಆದ್ದರಿಂದ ಪ್ರತಿಯೊಬ್ಬರೂ ಮನೆ ಮನೆಯಲ್ಲೂ ವಿಶ್ವಕರ್ಮನ ಜ್ಯೋತಿ ಬೆಳಗಿಸಿ ಮನೆ ಮನೆಯಲ್ಲೂ ವಿಶ್ವಕರ್ಮನ ಪೂಜೆ ಮಾಡಿ ಶುಭಾಶಯ ಕೊಡ್ತಾ ಇದ್ದೀನಿ ಶುಭವಾಗಲಿ